Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನಕ್ಕೆ ಸೀಳ್ ಕೂದಲು, ಅಂದರೆ ಒಂದು ಕೂದಲಲ್ಲಿ ಎರಡು ಕೂದಲು ಆಗಿರುತ್ತೆ, ಸ್ಪ್ಲಿಟ್ ಟೈಪಲ್ಲಿ ಸೀಳ್ ಕೂದಲು ಥರ ಆಗಿರುತ್ತೆ. ನೋಡ್ಬೋದು, ನಂದು ಈ ಥರ ಆಗಿದೆ. ಇದನ್ನು ಕಂಪ್ಲೀಟಾಗಿ ಹೇಗೆ ರಿಮೂವ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಒಂದು 2 ಸ್ಟೆಪ್ ಇದೆ ಅಷ್ಟೇ, ತುಂಬ ಏನಿಲ್ಲ. ಒಂದು ಮೊಟ್ಟೆಯಿಂದ ನಿಮ್ಮ ಹೇರಲ್ಲಿರೋ ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ಸಿಗೂ ಅದೊಂದು ಸೊಲ್ಯೂಷನ್ನು. ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಜಿಡ್ಡಾಗಿರುತ್ತೆ ಕೂದಲು, ವಾಶ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ. ಇದು ಕೂಡ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಯಾರಿಗೆಲ್ಲ ಎಣ್ಣೆ ಜಿಡ್ಡು ತುಂಬ ನೆತ್ತಿ ಮೇಲೆ ಹಾಗೆ ಇರುತ್ತೆ, ರಿಮೂವ್ ಆಗ್ತಾ ಇರಲ್ಲ, ಎಷ್ಟೇ ಸಲ ನೀವು ಶಾಂಪು ಆಗಲಿ ಏನೇ ಯೂಸ್ ಮಾಡಿದ್ರು ಕೂಡ, ಇದನ್ನು ಯೂಸ್ ಮಾಡೋದ್ರಿಂದ ಅದು ಕೂಡ ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಮತ್ತು ಸ್ಪ್ಲಿಟ್ ಯಾರಿಗೆಲ್ಲ ಹೇರ್ಸ್ ಇದೆ, ಸೀಳ್ ಕೂದಲು, ಒಂದು ಕೂದಲಲ್ಲಿ ಎರಡು ಕೂದಲು ಯಾರಿಗೆಲ್ಲ ಇದೆ, ಅದು ಕೂಡ ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಆಮೇಲೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಈ ವಿಡಿಯೋ ಕೆಳಗೆ ಕಮೆಂಟ್ಸ್ ಹಾಕಿ, ಅದಕ್ಕೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. 3 ಸ್ಟೆಪ್ ಇದೆ. ಒಂದು, ಕೂದಲನ್ನ ಫಸ್ಟು ಕಟ್ ಮಾಡ್ಕೊಬೇಕು, ಅಂದರೆ ಫುಲ್ ಕಟ್ ಮಾಡಬಾರ್ದು. ಯಾವ ರೀತಿ ಕಟ್ ಮಾಡ್ಕೊಬೇಕು, ಹೇಗೆ ಕಟ್ ಮಾಡಿದ್ರೆ ಸ್ಪ್ಲಿಟ್ಟು ರಿಮೂವ್ ಆಗುತ್ತೆ ಸ್ವಲ್ಪ, ಅಂದರೆ ಕಟ್ ಮಾಡೋದ್ರಿಂದ ಅರ್ಧ ಪರ್ಸೆಂಟ್ ರಿಮೂವ್ ಆಗುತ್ತೆ, ಇನ್ನು ಅರ್ಧ ಪರ್ಸೆಂಟು ನಾವು ಮಾಸ್ಕ್ ಹಾಕೋದ್ರಿಂದ ರಿಮೂವ್ ಆಗುತ್ತೆ. ಸೊ ನೋಡೋಣ ಇವಾಗ ಹೇಗೆ ಕಟ್ ಮಾಡೋದು ಅಂತ. ಫಸ್ಟು ಅರ್ಧ ಭಾಗ ಮಾಡಿಕೊಂಡು ಹಿಂದೆ ಬಿಡ್ಕೊಳ್ಳಿ, ಇಲ್ಲಾಂದರೆ ಮೊದಲಿಗೆ ಈ ಥರ ಒಂದು ಕ್ಲಿಪ್ಪು, ಈ ಥರ ಒಂದು ಕ್ಲಿಪ್ನ ಹಾಕ್ಕೊಳ್ಳಿ. ಇಷ್ಟಿಷ್ಟು ಕೂದಲನ್ನ ತಗೊಳ್ಳಿ, ಈ ಥರ ಭಾಗ ಥರ. ಇದರಲ್ಲಿ ಇನ್ನೂ ಎರಡು ಮಾಡ್ಕೋಬೋದು. ಈ ಥರ ಮಾಡ್ಕೊಂಬಿಟ್ಟು ಈ ಥರ ರೋಲ್ ಹೊಡಿಬೇಕು. ಒಬ್ರಿಗೆ ಸ್ಪ್ಲಿಟ್ ಹೆಂಗಾಗಿರುತ್ತೆ ಅಂದರೆ ಇಲ್ಲಿಂದನೂ ಇರುತ್ತೆ, ಒಬ್ಬರಿಗೆ ಇಲ್ಲಿಂದ ಇರುತ್ತೆ, ಇನ್ನೊಬ್ಬರಿಗೆ ಇಷ್ಟೇ ಇರುತ್ತೆ. ನನಗೆ ಇಲ್ಲಿಂದ ಇದೆ. ಸೊ ಹಾಗಾಗಿ ಇಷ್ಟೇನಿದೆ ಇಲ್ಲಿ ರೋಲ್ ಮಾಡ್ಕೊಬೇಕು, ಇಷ್ಟು ರೋಲ್ ಮಾಡ್ಕೊಬೇಕು. ರೋಲೆಲ್ಲ ಆದಮೇಲೆ ಈ ಕೂದಲನ್ನ ಈ ಥರ ಈ ಎರಡು ಬೆರಳಲ್ಲಿ ಹಿಂಗೆ ಮಾಡಬೇಕು. ಈ ಥರ ಮಾಡಾದಮೇಲೆ ಇಲ್ಲಿ ಏನು ಕೂದಲು ಬಂದಿರುತ್ತೋ, ಸೊ ಇಲ್ಲಿ ತೋರಿಸ್ತೀನಿ ಹತ್ರದಿಂದ, ಇದನ್ನು ಕಟ್ ಮಾಡಬೇಕು. ಆವಾಗ ಆಲ್ಮೋಸ್ಟ್ ಅರ್ಧ ಪರ್ಸೆಂಟ್ ಸ್ಪ್ಲಿಟ್ ಆಗಿರೋ ಕೂದಲು ರಿಮೂವ್ ಆಗ್ತಾ ಹೋಗುತ್ತೆ. ಇದು ಸ್ವಲ್ಪ ತುದಿ ಕಟ್ ಮಾಡಿಬಿಡಿ, ಇಲ್ಲೂ ಸ್ವಲ್ಪ ಸ್ಪ್ಲಿಟ್ ಆಗಿರುತ್ತೆ. ಅದೇ ಥರ ನೆಕ್ಸ್ಟ್ ಕೂದಲು ಕೂಡ ಭಾಗ ಮಾಡಿ ಈ ಥರ ರೋಲ್ ರೋಲ್ ಮಾಡ್ತಾ ಈ ಥರ ರೋಲ್ ಮಾಡಿ, ಈ ಥರ ಎರಡು ಕೈಲಿ ಹಿಂಗೆ ಮಾಡಿ, ಇಲ್ಲಿ ಏನು ಕೂದಲು ಬರುತ್ತೋ ಅದನ್ನು ಕಟ್ ಮಾಡ್ತಾ ಹೋಗಿ. ಆಲ್ಮೋಸ್ಟ್ ತುಂಬ ರಿಮೂವ್ ಆಗ್ತಾ ಹೋಗುತ್ತೆ. ಈ ಥರ ಕಟ್ ಮಾಡಿ, ನಿಮಗೆ ಗೊತ್ತಾಗ್ತಿರುತ್ತೆ ಎಷ್ಟು ಸ್ಪ್ಲಿಟ್ ಆಗಿದೆ ಅಂತ. ಆಮೇಲೆ ಇಲ್ಲೊಂಚೂರು ತುದಿ ಕಟ್ ಮಾಡಿ, ಸ್ವಲ್ಪ ಕಟ್ಟಾಯಿತು. ಹಾಗೆ ಇನ್ನೊಂದು ಸ್ವಲ್ಪ ಕೂದಲು ತೆಕ್ಕೊಳ್ಳೋಣ. ಇದು ಇನ್ನು ಆಗಬೇಕಾಗಿರೋ ಕೂದಲು, ಇದು ಸ್ಪ್ಲಿಟ್ ಆಗಿರೋ ಕೂದಲು. ರೋಲ್ ಮಾಡಿ, ಈ ಥರ ಕೈಯಲ್ಲಿ ಎರಡು ಬೆರಳಲ್ಲಿ ಎಳೀರಿ, ಈ ಥರ ಕಟ್ ಮಾಡಿ. ತುಂಬ ಕಟ್ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ಕಟ್ ಮಾಡಿ. ಸ್ಪ್ಲಿಟ್ ಎಲ್ಲೆಲ್ಲಾಗಿದೆ ಅಲ್ಲಿ ಮಾತ್ರ ಕಾಣುತ್ತೆ ಅಲ್ವಾ ಕಣ್ಣಿಗೆ, ಸೀಲ್ ಆಗಿರೋದು ಅಲ್ಲಿ ಮಾತ್ರ ಕಟ್ ಮಾಡಿ. ಫೈನಲಿ ಆಗಕ್ಕೆ ಬಂದಿದೆ, ಇಷ್ಟ ಆಗಿದೆ. ಇನ್ನು ಇಷ್ಟಿದೆ ಕೂದಲು ಕಟ್ ಮಾಡೋದು. ಮತ್ತು ಏನು ಅಂದರೆ, ಯಾರೆಲ್ಲ ಹುಟ್ಟಿರ್ತೀರಲ್ಲ ದಿನ, ಅಂದರೆ ಇವತ್ತು ಮಂಗಳವಾರ ಹುಟ್ಟಿರ್ತೀರ, ಬುಧವಾರ, ಗುರುವಾರ, ಆ ಥರ ಹುಟ್ಟಿದ ದಿನ ಯಾವತ್ತೂ ಕಟ್ ಮಾಡ್ಸೋಕೆ ಹೋಗಬೇಡಿ ಕೂದಲನ್ನ. ಮನೇಲಿ ಕೇಳಿಬಿಟ್ಟು ಕಟ್ ಮಾಡಿ. ಹಾಗಾಗಿ ಇವತ್ತು ನಾನು ಹುಟ್ಟಿದ ದಿನ ಅಲ್ಲ, ಸೊ ಹಾಗಾಗಿ ಇವತ್ತು ಕಟ್ ಮಾಡ್ತಾಯಿದ್ದೀನಿ. ನಿನ್ನೆ ಮಾಡೋ ಲಾಗ್ನ ಇವತ್ತು ಮಾಡ್ತಾಯಿದ್ದೀನಿ. ನಿನ್ನೆ ಹುಟ್ಟಿದ ದಿನ ಇತ್ತು, ಸೊ ಹಾಗಾಗಿ ನಿನ್ನೆ ನಾನು ಕಟ್ ಮಾಡಲಿಲ್ಲ. ಆಮೇಲೆ ಮನೇಲಿ ಹೇಳ್ತಾರೆ ಹಳೆ ಸಂಪ್ರದಾಯ ಪ್ರಕಾರ ಹುಟ್ಟಿದ ದಿನ ಇರುತ್ತೆ, ಅವತ್ತು ಕಟ್ ಮಾಡಬಾರ್ದು, ಆಮೇಲೆ ಒಳ್ಳೆ ದಿನ ಇರುತ್ತೆ, ಅದೆಲ್ಲ ಇರುತ್ತೆ. ಅದನ್ನು ಕೇಳಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಅಂದರೆ ಯಾರೆಲ್ಲ ಆ ಸಂಪ್ರದಾಯನ ಮರೆಯಲ್ವೋ ಮತ್ತು ಯಾರೆಲ್ಲ ಅದನ್ನೆಲ್ಲ ಪಾಲಿಸ್ತಿರೋ ಅಂಥವ್ರು, ಆಲ್ಮೋಸ್ಟ್ ಎಲ್ಲ ಪಾಲಿಸ್ತಾರೆ, ಅಂಥವ್ರು ಸ್ವಲ್ಪ ಕೇಳಿಬಿಟ್ಟು ಕೂದಲಿಗೆ ಕತ್ರಿನ ಹಾಕಿ, ಸುಮ್ಮನೆ ಎಲ್ಲ ಹಾಕಕ್ಕೆ ಹೋಗಬೇಡಿ. ಅಂದರೆ ಯಾರೆಲ್ಲ ಮೊಟ್ಟೆ ಯೂಸ್ ಮಾಡಲ್ಲ ಅಂಥವ್ರು ಇದನ್ನು 3 ಮಂತ್ಸು 6 ಮಂತು ಆ ಥರ ಒಂದು ಸಲ ಮಾಡ್ತಾ ಹೋದರೆ ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಇನ್ನು ಎಗ್ಗು, ಯಾರೆಲ್ಲ ಎಗ್ ತಿಂತೀರಾ ಅಂಥವ್ರು ಯೂಸ್ ಮಾಡಲೇಬೋದು. ಎಗ್ ತಿನ್ನೋರು ಒಬ್ಬೊಬ್ರು ಯೂಸ್ ಮಾಡಲ್ಲ, ಏಕೆಂದರೆ ತುಂಬ ಸ್ಮೆಲ್ ಬರುತ್ತೆ ಅಂತೆಲ್ಲ ಅಂದ್ಕೊಂಡು. ಸೊ ಸ್ಮೆಲ್ಲೇನು ಬರಲ್ಲ, ಹಾಕಿ ವಾಶ್ ಮಾಡೋ ತನಕ ಅಷ್ಟೇ ಸ್ಮೆಲ್ ಹೋಗೋದು. ನೀವು ಆಮೇಲೆ ಶಾಂಪು ಎಲ್ಲ ಹಾಕಿದ್ಮೇಲೆ ಒಬ್ಬರು ಹೇಳ್ತಾರೆ ಸ್ನಾನ ಆದಮೇಲೂ ಕೂಡ ಸ್ಮೆಲ್ ಇರುತ್ತೆ ಅಂತ, ಇರಲ್ಲ. ಏಕೆಂದರೆ ಫಸ್ಟ್ ಸ್ಟಾರ್ಟಿಂಗ್ ನಾವು ನೀಟಾಗಿ ಮೊಟ್ಟೆ ಹೋಗೋ ತನಕ ನೀಟಾಗಿ ಬರೀ ನೀರಲ್ಲಿ ವಾಶ್ ಮಾಡಬೇಕು. ಮೊಟ್ಟೆ ಸ್ಮೆಲ್ ಹೋಗೋ ತನಕ ನೀರಲ್ಲಿ ವಾಶ್ ಮಾಡಬೇಕು. ಆಮೇಲೆ ಒಂದು ಅರ್ಧ ಸ್ಮೆಲ್ಲು ಒಂದು 50-50 ಇರುತ್ತೆ. ಆಮೇಲೆ ನಾವು ಒಂದೆರಡು ಸಲ ವಾಶ್ ಮಾಡಿದ್ಮೇಲೆ ಶಾಂಪು ಹಾಕಿದ್ಮೇಲೆ ಸ್ವಲ್ಪ ಹೋಗುತ್ತೆ. ಒಂದೇ ಸಲ ನೀವು ಫಸ್ಟ್ ತಲೆ ನೀಟಾಗಿ ತೊಳ್ಕೊಬೇಕು ಮೊಟ್ಟೆಲ್ಲ ಹಾಕಿದ್ಮೇಲೆ, ಆಮೇಲೆ ಶಾಂಪೂನ ಒಂದು ಸಲ ಹಾಕಿದ್ರೆ ನೀಟಾಗಿ ಹೋಗುತ್ತೆ. ಹೇಗೆ ಯೂಸ್ ಮಾಡಲ್ಲ ಅಂಥವ್ರು ಇದನ್ನು ಈ ರೊಟೀನ್ ಮಾಡಿ, ಬರೀ ಕಟ್ ಮಾಡೋದು ಕೂದಲನ್ನ.
ನಾನು ಸ್ವಲ್ಪ ತುಂಬ ಆಗಿತ್ತು, ಅಂದರೆ ನಾನೊಂಚೂರು ಅಂದರೆ ಫಸ್ಟಾಗಿ ತುಂಬ ಆಗ್ತಿತ್ತು, ಆಮೇಲೆ ಒಂಚೂರು ಹೇರ್ ಮಾಸ್ಕು ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗಿತ್ತು. ಈ ಮೆಂತೆಕಾಳು, ಮೊಸರು ಅದೆಲ್ಲ ಯೂಸ್ ಮಾಡ್ತೀವಲ್ಲ, ಆಮೇಲೆ ಎಗ್ ವೈಟ್ ಕೂಡ ನಾನು ಹಾಕ್ತಾ ಇರ್ತೀನಿ, ಆವಾಗಲೂ ಕೂಡ ಕಂಟ್ರೋಲಿಗೆ ಬಂದಿತ್ತು ನಂದು. ಬರೀ ಆಯಿಲ್ ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಸ್ವಲ್ಪ ಜಾಸ್ತಿ ಸ್ಪ್ಲಿಟ್ ಆಗ್ತಾ ಬರುತ್ತೆ. ಯಾಕೆ ಸ್ಪ್ಲಿಟ್ ಆಗುತ್ತೆ ಅಂದರೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ರೀ, ಯೂಸ್ ಮಾಡಿ. ಇವಾಗ ಕಂಪ್ಲೀಟಾಗಿ ಆಯಿತು. ಹಚ್ಚೋಕ್ಕಿಂತ ಮುಂಚೆ ಒಂದು ಸಲ ನೀಟಾಗಿ ಮಸಾಜ್ ಮಾಡ್ಕೊಬೇಕು ಸ್ಕಾಲ್ಪ್ನ. ಡ್ಯಾಂಡ್ರಫ್ ಇದ್ದರೆ ಕಿತ್ತು ಬರುತ್ತೆ, ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಹೇರು ನೀಟಾಗಿ. ಅಂದರೆ ನೈಲ್ಸ್ ಯಾರಿಗಿರುತ್ತೋ ಅದು ಅವ್ರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅಮ್ಮ ಅಥವಾ ನಿಮ್ಮ ಪಪ್ಪ ಅಪ್ಪ ಯಾರಾದ್ರು ಇದ್ದರೆ ಅವ್ರ ಹತ್ರ ಮಾಡಿಸ್ಕೊಳ್ಳಿ. ಈ ನೈಲ್ಸ್ ಇದ್ದಾಗ ಹಿಂಗೆ ಮಸಾಜ್ ಮಾಡ್ತಿಲ್ಲ ಅವಾಗ ಕಿತ್ತು ಬರುತ್ತೆ ಬುಡ, ಹಾಗಾಗಿ ನೈಲ್ಸ್ ಇದ್ದವ್ರು ಈ ಥರ ಎಲ್ಲ ಮಸಾಜ್ ಮಾಡೋಕ್ಕೆ ಹೋಗಬೇಡಿ. ಮಾಡಿ ಸ್ವಲ್ಪ ಇದ್ರಲ್ಲಿ ಮಾಡಿ. ಈಗ ನೈಲ್ಸ್ ಇಲ್ಲಾಂದರೆ ನಾವು ಹಿಂಗೆ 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 ಮಾಡ್ತೀವಿ, ನೈಲ್ಸ್ ಇದ್ದವರು ಹಿಂಗೆ ಮಾಡ್ತಾರೆ, ಅಷ್ಟೇ ಡಿಫ್ರೆನ್ಸು. ನೈಲ್ಸ್ ಇದ್ದವ್ರು ಕೂಡ ಈ ಥರ ಮಾಡ್ಬೋದು. ಅಂದರೆ ಕಂಫರ್ಟಬಲ್ ಸಿಕ್ಕಿಲ್ಲ ಅಂದರೆ ಬೇರೆಯವ್ರದ್ದು ಹೆಲ್ಪ್ ತೊಗೊಂಡು ಮಾಡಿ ನೀವು. ನೀಟಾಗಿ ಒಂದು ಸಲ ಒಂದು 15 ಮಿನಿಟ್ಸ್ ನೀಟಾಗಿ ಸ್ಕಾಲ್ಪ್ನ ನೀಟಾಗಿ ಮಸಾಜ್ ಮಾಡಬೇಕು. ಈ ಥರ ನೀಟಾಗಿ ಮಸಾಜ್ ಆದಮೇಲೆ ಫಸ್ಟಿನ ಸ್ಟೆಪ್ಪು ಮುಗೀತು. ಸೆಕೆಂಡ್ ಸ್ಟೆಪ್ಪು ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಸೆಕೆಂಡ್ ಸ್ಟೆಪ್ಪು, ಒಂದು ಮೊಟ್ಟೆ ಹೊಡೆದ್ಬಿಟ್ಟು ಅದಕ್ಕೆ ಏನೆಲ್ಲ ಆ್ಯಡ್ ಮಾಡಬೇಕು ಅಂತ ಹೇಳ್ತೀನಿ. ಇದರಲ್ಲಿ ವೈಟ್ ಮಾತ್ರ ತೊಗೊಬೇಕು, ವೈಟ್ ಮತ್ತು ಎಲ್ಲೋನ ಸಪ್ರೇಟಾಗಿ ಮಾಡಬೇಕು. ಇದಕ್ಕೆ ನಾನು ಬರೀ ವೈಟ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಬೌಲಿಗೆ ಎಲ್ಲ ಶಿಫ್ಟ್ ಮಾಡೋಣ. ಇದರಲ್ಲಿ ಸ್ವಲ್ಪ ಜಾಸ್ತಿ ಬಂತು ವೈಟು, ಸೊ ಇದರಲ್ಲಿ ಸ್ವಲ್ಪ ಶಿಫ್ಟ್ ಮಾಡ್ಕೊಳ್ಳೋಣ. ಎಲ್ಲೋನ ಫುಲ್ ಕಲಿಸ್ಬೇಡಿ, ಬರ್ತಾ ಇದೆ. ಎರಡಾಯಿತು. ಇವಾಗ ಸೆಕೆಂಡ್ ಸ್ಟೆಪ್ಪಿನ ಮಾತ್ರ ಮಾಡೋಣ, ಥರ್ಡ್ ಸ್ಟೆಪ್ ಆಮೇಲೆ ಮಾಡೋಣ. ವೈಟಿಗೆ ನೀವು ಪ್ಯಾರಾಚೂಟ್ ಆದರೂ ಹಾಕ್ಬೋದು, ಆಯಿಲಿ ಆಯಿಲ್ ಕೂಡ ಹಾಕ್ಬೋದು, ಆಲ್ಮಂಡ್ ಆಯಿಲ್ ಕೂಡ ಹಾಕ್ಬೋದು. ಸೊ ನನ್ನ ಹತ್ರ ಆಲ್ಮಂಡ್ ಆಯಿಲ್ ಕೂಡ ಖಾಲಿಯಾಗಿದೆ, ಆಯಿಲಿ ಆಯಿಲ್ ಕೂಡ ಖಾಲಿಯಾಗಿದೆ. ಇವಾಗ ಪ್ಯಾರಾಚೂಟ್ ಆಯಿಲ್ ಹಾಕ್ತೀನಿ.
ಒಂದು 3ಯಿಂದ 2 ಸ್ಪೂನಷ್ಟು ಹಾಕಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಕ್ರೀಮಿ ಥರ ಆಗುತ್ತೆ. ಸೆಕೆಂಡ್ ಸ್ಟೆಪ್ ಇನ್ನು ರೆಡಿಯಾಗಿದೆ. ಇದಕ್ಕೆ ಕೊಕೊನಟ್ ಆಯಿಲ್ ಮತ್ತು ಎಗ್ ವೈಟ್, ಬರೀ ವೈಟ್ ಮಾತ್ರ ಹಾಕಿದ್ದೀನಿ. ಯೆಲ್ಲೋ ಕಲರ್ ಥರ್ಡ್ ಸ್ಟೆಪ್ಪಿಗೆ. ನೀವು ಇದಕ್ಕೆ ಕೊಕೊನಟ್ ಆಯಿಲ್ ಕೂಡ ಹಾಕ್ಬೋದು, ಆಲಿವ್ ಆಯಿಲ್ ಕೂಡ ಹಾಕ್ಬೋದು, ಆಲ್ಮಂಡ್ ಆಯಿಲ್ ಕೂಡ ಹಾಕ್ಬೋದು. ಮೂರಲ್ಲಿ ನಿಮ್ಮ ಮನೇಲಿ ಯಾವ್ದು ಸಿಗುತ್ತೋ ಆ ಮೂರಲ್ಲಿ ಒಂದಾದರೂ ಕೂಡ ಹಾಕ್ಬೋದು. ನನಗದು ಎರಡು ಇರಲಿಲ್ಲ, ಸೊ ಇದು ಇತ್ತು, ಹಾಗಾಗಿ ಇದನ್ನು ಹಾಕಿದ್ದೀನಿ. ಇವಾಗ ಇದನ್ನು ಬರೀ ಸ್ಕಾಲ್ಪಿಗೆ ಮತ್ತು ಕೂದಲು ಅಂದರೆ ಇಷ್ಟು ಇಷ್ಟು ಬಿಟ್ಟುಬಿಟ್ಟು ಇಲ್ಲಿಂದ ಇಷ್ಟು ಮಾತ್ರ ಅಪ್ಲೈ ಮಾಡಬೇಕು. ನಾನು ಬರೀ ಸ್ಪ್ಲಿಟ್ ಹೇರಿಗೆ ಮಾತ್ರ ಅಪ್ಲೈ ಮಾಡೋದು ಹೇಳ್ಕೊಳ್ಳೋಣ ಅಂತ ಇದ್ದೆ. ಹೇಗಿದ್ರು ಎಗ್ ವೈಟು ನಾವು ಬಿಸಾಕ್ತೀವಿ, ಈಗ ತಿನ್ನೋ ಅಂಥವ್ರು ತಿಂತಾರೆ, ಇಲ್ಲ ಅನ್ನೋರು ಬಿಸಾಕ್ತಾರೆ. ಸೊ ಹಾಗಾಗಿ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಎಗ್ ವೈಟಲ್ಲೂ ಕೂಡ ಹೇರಿಗೆ ಅಪ್ಲೈ ಮಾಡಿಬಿಟ್ಟು ಅದರಿಂದ ಬೆನಿಫಿಟ್ ಏನು ಅಂದರೆ, ತುಂಬ ಜನ ಕೇಳ್ತಾಯಿದ್ವಿ, ಆಯ್ಲಿ ಆಯ್ಲಿ ಅನಿಸುತ್ತೆ, ಫೀಲ್ ಆಗುತ್ತೆ, ನೀಟಾಗಿ ಇದಾಗಿರಲ್ಲ, ತಲೆ ಬುಡದಲ್ಲಿ ಎಣ್ಣೆ ಹೋಗಿರಲ್ಲ, ಸೊ ಅದಕ್ಕೆಲ್ಲ ಏನು ಮಾಡಬೇಕು ಅಂತ ಕೇಳ್ತಾಯಿದ್ದೆ. ಈ ಥರ ಮೊಟ್ಟೆ ಯೂಸ್ ಮಾಡೋದ್ರಿಂದ ನಿಮ್ಮದು ತಲೆ ಬುಡದಲ್ಲಿ ಏನು ಎಣ್ಣೆ ಎಣ್ಣೆ ಆಯ್ಲಿ ಆಯ್ಲಿ ಅಂತ ಅನಿಸುತ್ತೋ, ಸೊ ಅದು ರಿಮೂವ್ ಆಗ್ತಾ ಹೋಗುತ್ತೆ. ವಾಶ್ ಮಾಡಾದಮೇಲೆ ಹೇಗೆ ವಾಶ್ ಮಾಡಬೇಕು ಅದನ್ನು ಹೇಳ್ತೀನಿ ಪ್ರೊಸೀಜರು. ಈ ಥರ ಸ್ಕಾಲ್ಪಿಗೆ ನೀಟಾಗಿ ಅಪ್ಲೈ ಮಾಡಿ, ಕೂದಲಿಗೆ ಆಗಿಲ್ಲಾಂದ್ರೂ ಪರವಾಗಿಲ್ಲ, ಸ್ಕಾಲ್ಪಿಗೆ ನೀಟಾಗಿ ಅಪ್ಲೈ ಮಾಡಿ. ಡ್ಯಾಂಡ್ರಫ್ ಯಾರಿಗೆಲ್ಲ ಇದೆ ಅದು ರಿಮೂವ್ ಆಗ್ತಾ ಹೋಗುತ್ತೆ. ಆಮೇಲೆ ಕೂದಲು ತುಂಬ ಸ್ಮೂತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಕೇಳ್ಬೋದು, ಅಂದರೆ ಎಷ್ಟು ದಿನಕ್ಕೋಸ್ಕರ, ಎಷ್ಟು ದಿನ ಯೂಸ್ ಮಾಡ್ಬೋದು, ಆಮೇಲೆ ಎಷ್ಟು ದಿನ ಗ್ಯಾಪ್ ಇಟ್ಟು ಯೂಸ್ ಮಾಡಬೇಕು ಅಂತ. ವೀಕ್ಲಿ 1-2 ಟೈಮ್ ಯೂಸ್ ಮಾಡ್ತಾ ಬನ್ನಿ. ಸ್ಕೂಲು ಕಾಲೇಜ್ ಆ ಥರ ಹೋಗೋರು ಸಂಡೇ ಯೂಸ್ ಮಾಡಿ, ಏಕೆಂದರೆ ಕಾಲೇಜಿಗೆ ಹೋಗಬೇಕು, ಸ್ಕೂಲಿಗೆ ಹೋಗಬೇಕು, ಸ್ಮೆಲ್ಲಿ ಅನಿಸುತ್ತೆ ಅಂತ ಅವರಿಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸಂಡೇ ಯೂಸ್ ಮಾಡಿ, ಸರಿಯಾಗುತ್ತೆ. ಈ ಥರ ನೀಟಾಗಿ ಸ್ಕಾಲ್ಪಿಗೆ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಮಸಾಜ್ ಮಾಡ್ತಾ ಬನ್ನಿ, ತುಂಬ ಸ್ಮೂತ್ ಆಗುತ್ತೆ. ಆಮೇಲೆ ನಮ್ಮ ಹೇರ್ ಯಾರಿಗೆ ತುಂಬ ಬುಡ ಫುಲ್ಲು ಲೂಸ್ ಲೂಸ್ ಆಗ್ತಿರುತ್ತೆ ಮತ್ತು ಬುಡ ಗಟ್ಟಿ ಇರಲ್ಲ ಅಂಥವ್ರು ಇದು ಬಲಿಷ್ಠ ಮಾಡುತ್ತೆ, ಬುಡನ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಬುಡದ ಹತ್ರ ನೀಟಾಗಿ ಕ್ಲೀನ್ ಮಾಡುತ್ತೆ ಇದು. ತುಂಬ ಜನಕ್ಕೆ ಡೌಟು, ವೈಟ್ ಹೇರ್ಸ್ ಆಗುತ್ತಾ ಇದರಿಂದ ಅಂತ. ಇಲ್ಲ, ನಾನು ಈ ಥರ ಯೂಸ್ ಮಾಡೋಕ್ಕಿಡುತ್ತೆ 2 ಇಯರ್ಸ್ 3 ಇಯರ್ಸ್ ಮೇಲಾಯಿತು. ಸೊ ಒಂದು ಕೂದಲು ಕೂಡ ವೈಟ್ ಹೇರ್ಸ್ ಬಂದಿಲ್ಲ. ಈ ಥರ ನೀಟಾಗಿ ಸ್ಕಾಲ್ಪಿಗೆ ಅಪ್ಲೈ ಮಾಡಿ ಮಾಡಿ ಈ ಥರ ಮಸಾಜ್ ಮಾಡ್ತಾ ಬನ್ನಿ. ತುಂಬ ಜನ ನತ್ತಿ ಮೇಲೆ ತುಂಬ ಡ್ಯಾಂಡ್ರಫ್ ಆಗ್ತಿರುತ್ತೆ, ಅಲ್ಲಿ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಮಸಾಜ್ ಮಾಡಿ. ಈ ಥರ ನೀಟಾಗಿ ಮಸಾಜ್ ಮಾಡಿ.
ತುಂಬ ಒಬ್ಬೊಬ್ಬರಿಗೆ ಒಂದು ಮೊಟ್ಟೆ ಸಾಲಲ್ಲ, ಎರಡು ಮೊಟ್ಟೆ ಬೇಕಾಗುತ್ತೆ ತುಂಬ ಉದ್ದ ಇರೋರಿಗೆ. ನನಗೂ ಸಾಲಲ್ಲ. ಸೊ ಇವಾಗ ಅರ್ಜೆಂಟಿಗೆ ಒಂದೇ ಮೊಟ್ಟೆ ಇರೋದು, ಸೊ ಹಾಗಾಗಿ ಒಂದೇ ಮೊಟ್ಟೆಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಏನಾದ್ರೂ ಮಾಡಬೇಕಾದ್ರೆ ಎರಡು ಮೊಟ್ಟೆ ಹಾಕ್ಬಿಟ್ಟು ತೋರಿಸ್ತೀನಂತೆ. ಇನ್ನೊಂದು ಸ್ವಲ್ಪ ಹಿಂದೆ ಇದೆ, ಹಚ್ಕೊಂಡ್ಬರ್ತೀನಿ. ಆಮೇಲೆ ಸ್ಪ್ಲಿಟ್ಟಿಗೆ ಇದೇನಿಲ್ಲ, ಇನ್ನು ಒಂದಷ್ಟೇ ಆ್ಯಡ್ ಮಾಡಬೇಕು ಸ್ಪ್ಲಿಟ್ ಹೇರಿಗೆ, ಜಾಸ್ತಿ ಏನಿಲ್ಲ. ವೀಕ್ಲಿ ಒಂದು 2 ಟೈಮ್ ಯೂಸ್ ಮಾಡಿ. ಅಕಸ್ಮಾತು ಹೇರಿಗೂ ಆಯಿಲ್, ಇದರಲ್ಲಿ ಆಯಿಲ್ ಕೂಡ ಸಿಗುತ್ತೆ ಹೇರಿಗೆ. ಬರೀ ನೀವು ಎಗ್ ವೈಟ್ ಮಾತ್ರ ಯೂಸ್ ಮಾಡಲ್ಲ, ಆಯಿಲ್ ಕೂಡ ಸಿಗುತ್ತೆ. ಇನ್ನು ಆಯಿಲ್ ಮತ್ತೆ ಇನ್ನೊಂದಿನ ಹಾಕಲೇಬೇಕು ಅಂತ ಏನಿಲ್ಲ. ಇದನ್ನು ಒಂದನ್ನೇ ವೀಕ್ಲಿ 1-2 ಟೈಮ್ ಯೂಸ್ ಮಾಡ್ತಾ ಬಂದರೆ ಆಯಿತು. ಇನ್ನೊಂದು ದಿನ ಯಾವುದಾದ್ರೂ ಬೆಸ್ಟ್ ಹೇರ್ ಪ್ಯಾಕ್ ಹಾಕ್ತಾ ಬನ್ನಿ, ಅದು ಕೂಡ ಚೆನ್ನಾಗಿ ಹೋಗುತ್ತೆ. ನಾವು ಬರೀ ಆಯಿಲು ಇಂದನೇ ಕೂದಲು ಚೆನ್ನಾಗಿ ಬರುತ್ತೆ ಅಂದರೆ ಸಾಧ್ಯನೇ ಇಲ್ಲ. ಪ್ಲಸ್ ಹೇರ್ ಪ್ಯಾಕ್ ಕೂಡ ಹಾಕಬೇಕು ಚೆನ್ನಾಗಿ ಬರೋಕ್ಕೆ ಕೂದಲು. ಖಾಲಿ ಆಯಿತು ಆಲ್ರೆಡಿ, ಕರೆಕ್ಟಾಗಿ ಆಯಿತು. ಬಟ್ ಇನ್ನೊಂಚೂರು ಬೇಕಿತ್ತು ಕೂದಲಿಗೆಲ್ಲ. ಸೊ ಇಲ್ಲ, ಏನು ಮಾಡೋಂಗಿಲ್ಲ. ಇವಾಗ ಸ್ಕಾಲ್ಪಿಗೆ ನಿಮಗೆ 2 ಮೊಟ್ಟೆ ತೊಗೊಂಡು ನೀಟಾಗಿ ಸ್ಕಾಲ್ಪು ಕೂದಲು ಒಂದು ಅರ್ಧ ಕೂದಲಿಗೆ ಹಾಕೋಷ್ಟು ಹಚ್ಬಿಡಿ. ಒಂದು 30 ಇಲ್ಲ ಒಂದು 15 ಮಿನಿಟ್ಸ್ ನೀಟಾಗಿ ಮಸಾಜ್ ಮಾಡಿಬಿಡಿ. ಮಾಡೋದ್ರಿಂದ ಸ್ಕಾಲ್ಪಲ್ಲಿರೋ ಏನು ಕೊಳೆ ಎಲ್ಲ ಕೂತಿರುತ್ತೋ ನೀಟಾಗಿ ಕ್ಲೀನ್ ಆಗ್ತಾ ಹೋಗುತ್ತೆ. ಹಾಗೆ ಕೂದಲು ಕೂಡ ತುಂಬ ಗಟ್ಟಿ ಆಗ್ತಾ ಹೋಗುತ್ತೆ. ಯೆಲ್ಲೋ ಕಲರ್ನ ಬುಡಕ್ಕೆಲ್ಲ ಹಾಕಕ್ಕೆ ಹೋಗ್ಬಿಡಿ, ಏಕೆಂದರೆ ಯೆಲ್ಲೋ ಕಲರ್ ಬೇಡ ಬುಡಕ್ಕೆ. ಅಂದರೆ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ಬರು ಹಾಕಲ್ಲ. ನಾನಂತೂ ಯಾವತ್ತೂ ಹಾಕಿಲ್ಲ ಯೆಲ್ಲೋ ಕಲರ್ ಬುಡಕ್ಕೆ. ಸೊ ಹಾಗಾಗಿ ನಾನೀಗ ಸಿಕ್ಕಿರೋ ರಿಸಲ್ಟ್ನ ನಾನು ಶೇರ್ ಮಾಡ್ಕೊತೀನಿ, ನಾನೇನು ಯೂಸ್ ಮಾಡ್ತೀನೋ ಅದನ್ನು. ಸೊ ಇದು ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್. ಇವಾಗ ಥರ್ಡ್ ಸ್ಟೆಪ್ ಮಾಡೋಣ. ಅದಕ್ಕಿಂತ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನೋಡ್ಕೊಬರೋಣ ಬನ್ನಿ. ಇವಾಗ ಥರ್ಡ್ ಸ್ಟೆಪ್ಪಲ್ಲಿ ಏನೇನು ಹಾಕಬೇಕು ಅಂದರೆ, ಮೊದಲಿಗೆ ಎಗ್ದು ಯೆಲ್ಲೋ, ಶಿವ ಅಂತೆಲ್ಲ ಹೇಳ್ಬೇಡಿ ಆಯಿತಾ. ಸೆಕೆಂಡು ಕೊಕೊನೆಟ್ ಆಯಿಲ್. ಇದಕ್ಕೂ ಕೂಡ ನೀವು ಆಲ್ಮಂಡ್ ಇಲ್ಲ ಆಯಿಲಿವ್ ಆಯಿಲ್ ಇಲ್ಲ ಕೊಕೊನೆಟ್, ಈ ಮೂರಲ್ಲಿ ಯಾವುದಾದ್ರೂ ಹಾಕ್ಕೋಬೋದು. ನನ್ನ ಹತ್ರ ಎರಡಿಲ್ಲ, ಸೊ ಹಾಗಾಗಿ ಕೊಕೊನೆಟ್ ಹಾಕ್ಕೊತಿದ್ದೀನಿ. ಇದೊಂದು 1 ಸ್ಪೂನಷ್ಟು ಹಾಕ್ಕೊಳ್ಳಿ, 1 ಸ್ಪೂನಷ್ಟು ಸಾಕು. ನೆಕ್ಸ್ಟ್ ನಾನು ಹಿಮಾಲಯನ್ ಯೂಸ್ ಮಾಡ್ತಾಯಿದ್ದೀನಿ ಅಲೋವೆರಾ. ಸೊ ನಿಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ರೀತಿ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ನಾನು ಹಿಮಾಲಯನೇ ಯೂಸ್ ಮಾಡೋದು, ಹಾಗಾಗಿ ನಾನು ಹಿಮಾಲಯನ ಹಾಕ್ತಿದ್ದೀನಿ. ಇಲ್ಲ ನ್ಯಾಚುರಲ್ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಏನಾದ್ರು ಇತ್ತು ಅಂದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು, ನ್ಯಾಚುರಲಾಗಿ ಇತ್ತು ಅಂದರೆ. ಸೊ ಇದು ಒಂದು ಸ್ಪೂನ್, ಇದು ಒಂದು ಸ್ಪೂನ್ ಕೆಳಗಡೆ ಇದೆ ಹಾಕ್ತಾಯಿದ್ದೀನಿ. ಇದು ಒಂದು ಸ್ಪೂನ್ ಸಾಕು. ಆಲೋವೆರಾ ನೀವು ನ್ಯಾಚುರಲ್ ಮನೇಲಿ ಇತ್ತು ಅಂದರೆ ಅದನ್ನು ನೀಟಾಗಿ ಸಿಪ್ಪೆ ಬಿಡಿಸ್ಬಿಟ್ಟು ಪೇಸ್ಟ್ನ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಆಲ್ಮೋಸ್ಟ್ ಯಾರಿಗೆ ಸಿಗಲ್ಲ ಅಂಥವ್ರು ಈ ಥರ ಯಾವ್ದಾದ್ರು ಪ್ರಾಡಕ್ಟ್, ಒಳ್ಳೆ ಪ್ರಾಡಕ್ಟು ರೆಗ್ಯುಲರ್ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಕೂಡ ಹಾಕ್ಬೋದು. ಇದು ನೀಟಾಗಿ ಕ್ರೀಮಿ ಥರ ಆಗುತ್ತೆ. ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ಬೋದು ನೀವು ಕ್ರೀಮ್ ಥರ ಆಗ್ತಾಯಿದೆ, ಈ ಥರ ಆಗುತ್ತೆ. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ, ಇದನ್ನು ತಲೆ ಬುಡಕ್ಕೆ ಯೂಸ್ ಮಾಡಬೇಡಿ. ಯಾರಿಗೆಲ್ಲ ಸ್ಪ್ಲಿಟ್ ಹೇರ್ ಇರುತ್ತೋ ಅಂಥವ್ರು ಈ ಥರ ಎರಡು ಭಾಗ ಮಾಡ್ಕೊಂಬಿಟ್ಟು, ಆಲ್ಮೋಸ್ಟ್ ಡ್ರೈ ಆಗ್ತಾಯಿದೆ. ಏನು ಇಲ್ಲಿಂದ ಇಲ್ಲಿಗೆ ಇದೆಯೋ ಅಷ್ಟು ನೀಟಾಗಿ ಆಲ್ಮೋಸ್ಟ್ ಹಳೆ ಶರ್ಟ್ನೇ ಹಾಕ್ಕೊಂಬಿಡಿ, ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಈ ಥರ ನೀಟಾಗಿ ಒಂಚೂಚೂರೆ ಕೂದಲು ಹಿಂಗೆ ಮಾಡಿಬಿಟ್ಟು ನೀಟಾಗಿ ಅಪ್ಲೈ ಮಾಡಬೇಕು. ಫುಲ್ ಕೂದಲಿಗೆಲ್ಲ ಅಪ್ಲೈ ಮಾಡಬೇಡಿ ಇದನ್ನು, ಇದು ನೀಟಾಗಿ ಕೂದಲಿಗೆ ಹಿಡಿಯುತ್ತೆ. ಸೊ ಈ ಥರ ನೀಟಾಗಿ ಅಪ್ಲೈ ಮಾಡಿ. ಇದನ್ನು ಮಾಡೋದ್ರಿಂದ ಇದು ಕೂಡ ನೀವು ವೀಕ್ಲಿ ಒಂದು 3 ಟೈಮ್ಸ್ ಯೂಸ್ ಮಾಡ್ಬೋದು. ತಲೆಗೇನು ಹಾಕಬೇಕು ಅಂತಲೇ ಇಲ್ಲ, ಬರೀ ಕೂದಲು ತುದಿಗೆ ಮಾತ್ರ ಹಾಕಿದ್ರೆ ಸಾಕು. ಸ್ವಲ್ಪ ಹಳೆ ಶರ್ಟ್ನೇ ಯೂಸ್ ಮಾಡಿ, ಸ್ವಲ್ಪ ಸ್ಮೆಲ್ ಆಗಿರುತ್ತಲ್ಲ, ಸೊ ಹಾಗಾಗಿ ಅಂದರೆ ಯಾರಿಗೆಲ್ಲ ಕಂಫರ್ಟಬಲ್ ಫೀಲ್ ಅನಿಸಲ್ಲ ಅಂಥವ್ರು ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಆಯಿತಾ. ಮೊಟ್ಟೆ ತುಂಬ ಒಳ್ಳೆಯದು ನಮ್ಮ ಹೇರಿಗೆ, ತುಂಬ ಸ್ಟ್ರಾಂಗ್ ಮಾಡುತ್ತೆ ಹೇರ್ನ, ಸಿಲ್ಕಿ ಮಾಡುತ್ತೆ, ಸಾಫ್ಟ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ. ತುಂಬ ಬೆನಿಫಿಟ್ ಇದೆ ಮೊಟ್ಟೆಯಿಂದ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗ್ಬಿಟ್ಟು ಚೆಕ್ ಮಾಡ್ಕೊಬೋದು ಏನೆಲ್ಲ ಬೆನಿಫಿಟ್ ಇದೆ ಅಂತ. ಇದನ್ನು ನೀವು 1 ಅವರ್ ಬಿಟ್ಟರೆ ಸಾಕು. ಇವಾಗ ಸೊ ಇದನ್ನು ಹೇಗೆ ಇದು ಮಾಡಬೇಕು ಅಂದರೆ, ಇದು ತಲೆಗೆ ಟಚ್ ಆಗಬಾರ್ದು ಸ್ಕಾಲ್ಪಿಗೆ. ಸೊ ಆ ಥರ ಇದು ಮಾಡಬೇಕು. ಹೇಗೆ ಅಂದರೆ, ಸೊ ಇದನ್ನು ಫುಲ್ ಹಿಂದೆ ಹಾಕಿ ತೋರಿಸ್ತೀನಿ. ಇದನ್ನು ಇಟ್ಕೊಳ್ಳಿ. ನೆಕ್ಸ್ಟ್ ನಾನು ಮೊಟ್ಟೆ ತೊಗೊಬಂದಿದ್ದೆ. ಸೊ ಅವರು ಕವರ್ ಕೊಟ್ಟಿದ್ದರು, ಹಾಗಾಗಿ ಅದನ್ನೇ ಹಾಕ್ತೀನಿ ಇದ್ರೊಳಗೆ. ಇವಾಗ ಏನೂ ಇಲ್ಲ ಇದನ್ನು ಹಾಕೋಕ್ಕೆ. ಸೊ ಇದ್ರೊಳಗೆ ತುರುಕ್ಬಿಡಿ. ಎಲ್ಲಿಗೆಲ್ಲ ಎಗ್ಗು ಎಲ್ಲೋ ಹಾಕಿದ್ದೀರಾ ಅಷ್ಟನ್ನು ಹಾಕಿಬಿಟ್ಟು ಕವರ್ ಮಾಡಿದ್ದೀನಿ. ಈಗ ಸೊ ಕವರ್ ಆಗಿದೆ. ಇದನ್ನು ಇವಾಗ ನೀವು ಇಲ್ಲಿ ಒಂದು ರಿಬ್ಬನ್ ಹಾಕ್ಬಿಡಿ, ತುರುಬು ಕಟ್ಟಕ್ಕೆ ಸರಿಯಾಗುತ್ತೆ. ಸೊ ಹಾಗಾಗಿ ಇನ್ನೊಂದು ಹಾಕ್ಬೇಕಿತ್ತು, ಬಿಚ್ಕೊಳ್ಳುತ್ತೆ. ಇದು ನೀಟಾಗಿ ಆಗಿದೆ. ಸೊ ಇದೊಂದು ತುರುಬು ಹಾಕ್ಬೇಕೀಗ. ಇದು ಸ್ಕಾಲ್ಪಿಗೆ ಟಚ್ ಆಗಲೇಬಾರ್ದು ಯಾವುದೇ ಕಾರಣಕ್ಕೂ. ಫೈನಲಿ ಆಯಿತು, ತೋರಿಸ್ತೀನಿ. ಫೈನಲಿ ಆಗಿದೆ. 1 ಅವರ್ ಬಿಟ್ಟು ಹೇರ್ನ ವಾಶ್ ಮಾಡ್ತೀನಿ. ಆಲ್ಮೋಸ್ಟ್ ಇದು ಡ್ರೈ ಆಗ್ತಾ ಇದೆ, ನೀವೇ ನೋಡ್ಬೋದು ಫುಲ್ ಡ್ರೈ ಆಗ್ತಾ ಇದೆ. 1 ಅವರ್ ಬಿಟ್ಟು ವಾಶ್ ಮಾಡ್ತೀನಿ. ಸ್ನಾನ ಮಾಡ್ಕೊಂಡು ಬಂದೆ. ನೀವು ತಲೆಗೆ ಸ್ನಾನ ಮಾಡೋದಾದರೆ ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಉಗುರು ಬೆಚ್ಚಗಿರೋದ್ರಲ್ಲಿ ಸ್ನಾನ ಮಾಡ್ತಾ ಹೋಗಿ. ಮತ್ತು ಇದು ಸ್ನಾನ ಮಾಡಬೇಕಾದ್ರೆ ಹಿಂಗೆ ಉಲ್ಟಾ ಮಾಡಿಬಿಟ್ಟು ತೊಳ್ಕೊಳ್ಳಿ. ಆದಷ್ಟು ಕಣ್ಣಿಗೆ ಬಾಯಿಗೆ ಹೋಗದಿರೋ ರೀತಿ ಸ್ನಾನ ಮಾಡಿ ಮೊಟ್ಟೆದು. ಆಮೇಲೆ ಇದರಿಂದ ಡ್ಯಾಂಡ್ರಫ್ ತುಂಬ ಕಡಿಮೆ ಆಗ್ತಾ ಬರುತ್ತೆ, ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗ್ತಾ ಬರುತ್ತೆ. ಸೊ ನಾನು ಸ್ನಾನ ಮಾಡಾಗಿದೆ, ಇನ್ನೂ ನೀರು ಎಳೀತಾ ಇದೆ, ತೋರಿಸ್ತೀನಿ ಒಂದ್ಸಲ. ಇನ್ನೂ ಡ್ರೈ ಆಗಿಲ್ಲ, ನೋಡ್ಬೋದು ಇಲ್ಲಿ ತುದಿ ತುಂಬ ಚೆನ್ನಾಗಾಗಿದೆ. ಡ್ರೈ ಆದಮೇಲೆ ಇನ್ನೂ ಚೆನ್ನಾಗಾಗುತ್ತೆ. ನೋಡಿದ್ರಲ್ವ ಕಂಪ್ಲೀಟಾಗಿ ವಿಡಿಯೋ. ಆದಷ್ಟು 1 ಅವರ್ ಬಿಟ್ಟು ವಾಶ್ ಮಾಡಿಬಿಡಿ, ತುಂಬ ಹೊತ್ತು ಬಿಡೋಕ್ಕೆ ಹೋಗಬೇಡಿ. ಆದಷ್ಟು ತುಂಬ ತಣ್ಣೀರು ಅಂದರೆ ತಣ್ಣೀರೆಲ್ಲ ಯಾರೆಲ್ಲ ಸ್ನಾನ ಮಾಡ್ತೀರಾ ಅಂಥವ್ರು ತಲೆಗೆ ತಣ್ಣೀರಲ್ಲಿ ಸ್ನಾನ ಮಾಡಿ. ಯಾರಿಗೆಲ್ಲ ತಣ್ಣೀರು ಆಗಲ್ಲ, ಕೋಲ್ಡ್ ಆಗುತ್ತೆ ಅನ್ನೋರು ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ಅಷ್ಟರಲ್ಲಿ ಸ್ನಾನ ಮಾಡಿ. ಆದಷ್ಟು ಬಿಸಿನೀರನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಸ್ವಲ್ಪ ಬಿಸಿಲಿಂದ ಸ್ವಲ್ಪ ಅವಾಯ್ಡ್ ಮಾಡಿ, ತುಂಬ ಬಿಸಿಲಿಗೆಲ್ಲ ಹೋಗೋಕೆ ಹೋಗ್ಬೇಡಿ, ಅದರಿಂದ ಸ್ಪ್ಲಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಕೂದಲನ್ನ ಹಾರಾಡಿಸ್ಕೊಂಡೆಲ್ಲ ಹೋಗೋಕೆ ಹೋಗ್ಬೇಡಿ, ಅದರಿಂದ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಹಿಂದಿನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಅದು ಏನಕ್ಕೆಲ್ಲ ಬರುತ್ತೆ ಮತ್ತು ಯಾಕೆ ಆ ಥರ ಆಗುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದ್ರದ್ದು ಕೂಡ ನಾನು ಈ ವಿಡಿಯೋ ಕೆಳಗಡೆ ಆ ಲಿಂಕ್ನ ಹಾಕಿರ್ತೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ಎಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ನನ್ನ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ಏನೇ ಹಾಕಿದ್ರು ಕೂಡ. ಇದೇ ಥರ ಸಪೋರ್ಟ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.